ಆಹಾ, ಕುಸ್ಕಾಂತ್ರು ರೆಡಿ ಆತ ಮಸ್ತ್. ಆಹಾ, ವಾಸನೆ. ನಿನ್ನೆ ನಾನಂತರೂ ಅಂಗಡ್ಯಾಗ ಇರ್ಲಿಲ್ಲ. ಬಾಡ್ಯಾನ ಮಗ ಏನೇನು ಮಾಡ್ಯಾನ ಎಲ್ಲ ನೋಡ್ತೇನೆ. CC camera ಆಗತ್ತೆ ಫೋನ್ ಅಂಟಿಸಿ ಹೋಗ್ಯಾನ. ಇವಂಗ ಏನು ಗೊತ್ತಾಗಿಲ್ಲ ಇವಂಗ. ನಿನ್ನೆ ಏನೇನು ಮಾಡ್ಯಾನ ಅಂಗಡ್ಯಾಗ ನಾ ಇಲ್ದಾಗ ಅಂತೇಳಿ ಎಲ್ಲ ನೋಡ್ತೀನಿ. ಇದ್ರಾಗ ನಿಯತ್ತಿನ ಮನುಷ್ಯ ಅದಾನ ಇಲ್ಲಿ ಇವ ಅಂತೇಳಿ. ಚಾಲೂನ ಐತಪ್ಪ, 10% ಚಾರ್ಜ್ ಐತಿ. ಕ್ಯಾಮ್ರಾ ಎಲ್ಲ ಐತದ, ಗ್ಯಾಲರಿ. ಹಾಂ,
ಹೆಂಗಾದ್ರೂ ಮಾಲಕ ಅಂಗಡ್ಯಾಗಿಲ್ಲ, ಒಂದು 200-300 ರೂಪಾಯಿ ಒಳಗೆ ಮಾಡ್ಬಿಡು ತಡಿ.
ಅಯ್ಯೋ, ಇದೇನಪ್ಪ ಇದ? ಮಬ್ಬಡಿಸಿ ಮಗ ಕೆಲಸ ಇಲ್ಲ ಅಂತೇಳಿ ಕೆಲಸ ಕೇಳ್ಕೊಂಬಂದ ಅಂತೇಳಿ ಕೆಲಸ ಕೊಟ್ರೆ ಬಾಡ್ಯಾನ ಮಗ ರೊಕ್ಕ ತುಡುಗ್ ಮಾಡ್ಯಾನಲ್ಲಪ್ಪ ಮಬ್ಬಡಿಸಿ ಮಗ ಇವ. ಇವ ಬರ್ಲಿಪ್ಪ, ಇವ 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 ಹಣಗೈ ನಿರ್ಗಣ ಮಾಡ್ತೀನಿ ಇವಂಗ ಬಾಡ್ಯಾನ ಮಗಗ. ಆ ಬರ್ಲಿ ಇವ, ಬರ್ಲಿ, ಓ ಬರ್ಲಿ ಇವ ಬಾಡ್ಯಾನ ಮಗ. ಆ
ಇವತ್ತು ಮಾಲಕ್ ಅಂಗಡ್ಯಾಗ ಅದಾನ, ರೊಕ್ಕ ಹೆಂಗೆ ಒಳಗೆ ಮಾಡಲಿ? ಸಂತಿಗೆ ಬೇರೆ ರೊಕ್ಕ ಇಲ್ಲ ನನ್ನ ಕಡೆ. ಏನ್ರ ಐಡಿಯಾ ಮಾಡಿ ಅವ್ನಿಗೆ ಹೊರಗೆ ಕಳಿಸಿ ರೊಕ್ಕ ಹೆಂಗಾರ ಒಳಗೆ ಮಾಡತ್ತೇನೆ ಇವತ್ತು, ಬಿಡಂಗಿಲ್ಲ. ರೊಕ್ಕದ ಅವಶ್ಯಕತೆ ಭಾಳ ಐತೆ ನನಗೀಗ.
ಬಂದ ಐತಿ ಇವತ್ತು, ಮಾರಿ ಹಬ್ಬ ಐತಿ ಇವತ್ತು. ಹಾಂ, ನಿಯತ್ತಿನ ಮನುಷ್ಯ ಅಂತೇಳಿ ಬಿಟ್ಟು ಹೋದ್ರೆ ರೊಕ್ಕ ತುಡುಗು ಮಾಡಿ ಬಾಡ್ಯಾನ ಮಗನ ಎಷ್ಟು ಚಂದ ನಾಟಕ ಮಾಡ್ತೀಯೋ. ಅಲ್ಲಲ್ಲಲ್ಲಲ್ಲ.
ನಮಸ್ಕಾರ ರೀ ಸಕೋರ.
ಹಾ ನಮಸ್ಕಾರಪ್ಪ. ಏನು ಬರಾಕ್ ಲೇಟ್ ಆತಲ್ಲೇ?
ಅವ್ನು ಬಸ್ ತಗೊಂಡದಾನಲ್ರಿ, ಲೇಟಾಗಿ ಬಸ್ ಬಿಟ್ಟಾರಿ, ಅದಕ್ಕೆ ಲೇಟ್ ಆತ್ರಿ.
ಓ, ಅದಕ್ಕೆ ಲೇಟ್ ಆತೇನ?
ಹಾಂ ರೀ ಸಕೋರ.
ಹಾಂ ಹಾಂ ಹಾಂ. ಏನಪ್ಪ ಊರಾಗ ಒಂದು ಸುದ್ದಿ ಹರಡಾಕತೈತಿ, ಗೊತ್ತೈತಿಲ್ ನಿನಗದ?
ಏನ್ರಿ ಅದ?
ಸಿದ್ದ್ಯಾನ ಅಂಗಡ್ಯಾಗ ಏನೋ ತುಡುಗಾತಂತ್ಲೇ, ಅವ್ರ ಅಂಗಡ್ಯಾಗ ಕೆಲಸ ಮಾಡು ಹುಡುಗನ ತುಡುಗ್ ಮಾಡ್ಯಾನಂತಪ್ಪ ರೊಕ್ಕ.
ಅಲ ಮಬ್ಬಡಿಸಿ ಮಗ, ಅಂಥವ್ರು ಇರೋದ್ರಿಂದ ರೀ ನಮ್ಮಂಥ ಒಳ್ಳೆಯವ್ರ ಹೆಸರು ಕೆಡತೈತಿ ನೋಡ್ರಿ ಸಾವ್ಕಾರ.
ಅಯ್ಯೋ ಅಯ್ಯೋ.
ತಪ್ಪು ಕೆಲಸ ಮಾಡ್ಯಾನ್ರಿ ಅವ. ನೋಡ್ರಿ, ನಿನ್ನೆ ನೀವು ಅಂಗಡ್ಯಾಗ ಇದ್ದಿದ್ದಿಲ್ರಿ, ನಾ ರೊಕ್ಕ ತುಡುಗ್ ಮಾಡ್ಬೋದಿದ್ದಿಲ್ರಿ, ಅಂದ್ರೂ ಮಾಡಿಲ್ರಿ. ಭಾಳ ನಂಬಿಕೆದಸ್ತ ಅದನ್ರಿ ನಾನು, ಅಂಥವೆಲ್ಲ ಕೆಲಸ ಮಾಡಂಗಿಲ್ರಿ. ಅವ್ರು ಒಬ್ರು ಮಾಡೋದಿರ್ಲಿ ರೀ, ನಮ್ಮಂಥವ್ರು ಕೆಲಸ ಮಾಡೋರ ಹೆಸರೆಲ್ಲ ಕೆಡ್ತೈತ್ರಿ ಮಾಲಕ್ರ.
ಏ ಹೌದು ಹೌದು ಹೌದು.
ನೋಡ್ರಿ, ನಮ್ದು ತುಡುಗ್ ಮಾಡೋದು ನಮ್ಮ ರಕ್ತದೊಳಗೆ ಇಲ್ರಿ. ನೋಡ್ರಿ ಬೇಕಾರೆ ನೋಡ್ರಿ, ಹಾಂ, ನಮ್ಮ ರಕ್ತದೊಳಗೆ ಇಲ್ರಿ ತುಡುಗ್ ಮಾಡೋದ್ರಿ.
ಏ ಹೌದು, ಇಲ್ಲ ಇಲ್ಲ, ರೊಕ್ಕದಾಗ ಇಲ್ಲ ನಿಮ್ದು. ಹ್ಞೂ, ರಕ್ತದಾಗ ಇಲ್ಲ. ಹಾಂ,
ಮಾಲಕ್ರ ಸ್ವಲ್ಪ ನಾಷ್ಟ ಮಾಡ್ಲಿ ರೀ, ಊಟನ ಮಾಡಿಲ್ಲ.
ನಾಷ್ಟ ಮಾಡಿಸ್ತೇನೆ, ನಾಷ್ಟ ನಿಮ್ಗೆ.
ಹಾಂ ರೀ. ಹಾಂ ಹಾಂ.
ಇದು ಯಾರು ನೋಡಿದ?
ಯಾರೀ
ನೀನ ಇಲ್ಲೋ ಇದು? ನೀನ ನಾ ಅಂಗಡ್ಯಾಗ ಇರ್ಲಾರ್ದಾಗ ಏನು ಮಾಡಿ ನೋಡಿಲ್ಲೇ?
ಮಾಲಕ್ರ? ನಾನಲ್ರಿ ಅದ, ನಮ್ಮ ತಮ್ಮಾರಿ ಅದ. ನಿನ್ನೆ ಅವ್ನು ಬಂದಿದ್ದಾರೆ ಕೆಲ್ಸಕ್ಕೆ, ನನಗೆ ಸ್ವಲ್ಪ ಮೈಕೈ ನುಸಾತಿದ್ರಿ, ಸ್ವಲ್ಪ ಹೊತ್ತು ಕುಂದ್ರ ಅಂತ ಅವಂಗ ಕರೆಸಿದ್ದೀರಿ, ಅವನ ಕುಂತಿದ್ದಾರಿ ಮಾಲಕ್ರ. ನಾ ಮಾಡಿಲ್ರಿ ಮಾಲಕ್ರ, ನಾ ಮಾಡಿಲ್ರಿ ಮಾಲಕ್ರ, ನಾ ಮಾಡಿಲ್ರಿ ಮಾಲಕ್ರ, ಮಾಲಕ್ರ ಹೊಡಿಬ್ಯಾಡ್ರಿ ಮಾಲಕ್ರ, ತಪ್ಪಾತ್ರಿ ಮಾಲಕ್ರ, ಮಾಲಕ್ರ,
ಹಾಂ, ಅಲ್ಲಲ್ಲೇ ಏನು ಕಡಿಮೆ ಆಗಿತ್ತಲೇ? ಕೇಳಿದ್ರೆ 200 ರೂಪಾಯಿ ನಾನೇ ಹೆಚ್ಚಿಗೆ ಕೊಡ್ತಿದ್ನಲ್ಲ, ತುಡುಗ್ ಮಾಡೋದು ಏನು ಬೇಕಿತ್ತಲೇ ನಿನಗೆ?
ಮಾಲಕ್ರ ತಪ್ಪಾತ್ರಿ ಮಾಲಕ್ರ, ತಪ್ಪಾತ್ರಿ ಮಾಲಕ್ರ, ಹೊಡಿಬ್ಯಾಡ್ರಿ ಮಾಲಕ್ರ.
ಬ್ಯಾಡ ನಡಿ, ಬ್ಯಾಡ ನಡಿ, ಕೆಲ್ಸಕ್ಕೆ ಬ್ಯಾಡ ನಡಿ, ನೀ ನಡಿ
ಇಲ್ರಿ ಮಾಲಕ್ರ, ಕೆಲಸ ಮಾಡ್ತೀನಿ ರೀ ಮಾಲಕ್ರ, ನೀವೇನು ಹೇಳ್ತೀರ ಅದು ಮಾಡ್ತೀನಿ ರೀ ಮಾಲಕ್ರ.
ನಡಿ ಮನಿಗೆ.
ನಿಮ್ಮ ಕಾಲು ಬಿಡ್ತೀನಿ ರೀ ಮಾಲಕ್ರ, ಹಂಗೆ ಮಾಡಬೇಡ್ರಿ ಮಾಲಕ್ರ.
ಏ ಕಾಲಿಗಿಲ್ಲ ಮುಗಿದು ಬೇಡ, ಮನಿಗೆ ನಡಿ. ಭಾಳ ಶಾಣೆ ಆದಿ.
ಮಾಲಕ್ರ ಇನ್ನೂ ಮಾಡಂಗಿಲ್ರಿ ಮಾಲಕ್ರ, ಇನ್ನೂ ಮಾಡಂಗಿಲ್ರಿ ಮಾಲಕ್ರ.
ಅಲ್ಲಿ ಕೆಲಸ ಇಲ್ಲ ಅಂತೇಳಿ ಕೇಳ್ಕೊಂಡ್ ಬಂದಿದ್ದಕ್ಕೆ ಕೆಲಸ ಕೊಟ್ಟನಲ್ಲಿ ಹಿಂಗೆ ತುಡುಗ್ ಮಾಡ್ತಾರೆ ಯಾರ?
ಇಲ್ರಿ ಮಾಲಕ್ರ, ತಪ್ಪಾಗೈತ್ರಿ, ಇನ್ನೂ ಮಾಡಂಗಿಲ್ರಿ ಮಾಲಕ್ರ.
ಬೇಡ ಬೇಡ ಬೇಡ.
ಮಾಲಕ್ರ ಕಾಲು ಮುಗಿತೀನಿ,
ಏ ಅವನೇ ಬೇಡ ಅನ್ನಕತ್ತೇನಿಲ್ಲ, ನಡಿ.
ಹೋಗ್ತೀನಿ. ನಾನು ಒಂದು ವಾರದ ಪಗಾರ ಕೊಟ್ಬಿಡ್ರಿ, ಹೋಗ್ತೀನಿ ನಾ.
ಪಗಾರ ಗಿಗಾರ ಏನಿಲ್ಲ, ಸುಮ್ಮನೆ ಮುಚ್ಕೊಂಡ್ ನಡಿ.
ಪಗಾರ ಕೊಡ್ರಿ ನಂಗೆ ನೀವು.
ರೊಕ್ಕ ತುಡುಗ್ ಮಾಡಿಲ್ಲ, ಎಷ್ಟು ದಿನ ಹಿಂಗ ತುಡುಗ್ ಮಾಡೀನಿ?
ಎರಡ ದಿವ್ಸ ಮಾಡೇನ್ರಿ.
ಹಾ, 2 ದಿವಸ. ಹಾ ನಡಿ ಈಗ. ಎಷ್ಟು ತುಡುಗ್ ಮಾಡಿ ಯಾರು ಗೊತ್ತಾ? ದೇವ್ರಿಗೆ ಗೊತ್ತದ.
ಇಲ್ರಿ ಮಾಲಕ್ರ, ನಂಗೆ ರೊಕ್ಕ ಕೊಡ್ರಿ, ಹೋಗ್ತೀನಿ ರೀ ನಾ.
ನಡಿ ನಡಿ.
ಕೊಡ್ರಿ ಮಾಲಕ್ರೆ, ಬ್ಯಾಡ್ದವ್ರಿ ಮಾಲಕ್ರ,
ಈಗ ಪೊಲೀಸರಿಗೆ ಕರಿತೇನೆ ನೋಡಿ, ಪೊಲೀಸರಿಗೆ ಕರಿತೇನೆ. ಏನು ಇಲ್ಲಿಗೆ ಮುಗಿಸಿ ಹೋಗ್ಬಿಡ್ತೀವ?
ಇಲ್ದವ್ರಿ ಹೋಗ್ತೀನಿ ತಗೋರಿ, ಕರೆಸ್ಬೇಡ್ರಿ ಪೊಲೀಸ್ರಿಗೆ.
ಹಾ, ಎಲ್ಲಿಂತ್ರ ಬರ್ತೀರ್ಲಿ? ಏ ನಿಮ್ಮ ನೀನು
ಮಾಲಕ್ರ ಇನ್ನೂ ಮಾಡಂಗಿಲ್ರಿ.
ಇನ್ನೊಂದ್ಸಲ ಇಲ್ಲಿ ಅಂಗಡಿಗೂ ಬರಾಕ್ ಹೋಗಲ್ಲ ನೀ. ಮತ್ತ ಅಂಗಡಿ ಮುಂದೆ ಕಂಡೆ ಅಂದ್ರ ಕೈ ಕಾಲ ಮುರಿತೇನೆ ನೋಡಿ ನಿನ್ನು. ನೋಡಮ್ಮ, ನಿನಗ ಕೆಲ್ಸ ಇಲ್ಲ, ಕೆಲ್ಸ ಕೊಡ್ರಿ ಅಣ್ಣ ಅಂದಿದ್ದಕ್ಕ ನಾ ಕೆಲ್ಸ ಕೊಡಾಕತ್ತೇನಿ.
ಹೌದ್ರಿ ಅಣ್ಣಾರ.
ನಿಯತ್ಲೆ ಮಾಡ್ಬೇಕು ಕೆಲ್ಸ.
ಹಾಂ ರೀ ಅಣ್ಣಾರ, ಮಾಡ್ತೀನಿ.
ಕೆಲಸ ನಿಯತ್ತಲೆ ಮಾಡ್ಬೇಕು. ಏನ ಆಗತ್ತೇನ?
ಹ್ಞೂ ರೀ ಅಣ್ಣಾರ, ನಿಯತ್ಲೇನ ಮಾಡ್ತೇನೆ ರೀ ಕೆಲಸ.
ಕೆಲ್ಸ ಭಾಳ ಇರ್ತೈತಿ ಮೊದ್ಲ ಹೇಳತೇನ.
ಹಾಂ ರೀ ಅಣ್ಣಾರ.
ಬಾಂಡೆ ತುಳಿದಿರ್ತೈತಿ, ಗಿರಾಕಿಗಳು ಬಂದ್ರ ಪ್ಲೇಟ್ ಕೊಡುದಿರ್ತೈತಿ, ಮತ್ತೇನಾರ ಮುಸ್ರಿ ಗಿಸ್ರಿ ಬಿದ್ದಿದ್ರೆ ಎಲ್ಲ ತೆಗಿಯೋದಿರ್ತೈತಿ.
ಹ್ಞೂ ರೀ ಅಣ್ಣ. ಹಾಂ ರೀ ಅಣ್ಣಾರ. ಏ ಮಾಡ್ತೇನೆ ರೀ.
ಮತ್ತೆ ಬೆಳಿಗ್ಗೆ ಬಂದಾಗ ಕಸ ಹೊಡಿಬೇಕ, ನೀರು ಹೊಡಿಬೇಕು, ಮತ್ತೆ ಚಟ್ರ ಸಬಸ್ಬೇಕು.
ಹಾಂ ರೀ, ಮಾಡ್ತೇನೆ ರೀ, ಮಾಡ್ತೇನೆ ರೀ.
ಮೊದ್ಲೇದು ಕೇಳಿಲ್ಲ, ಕಿವಿ ಕೊಟ್ಟು ಕೇಳಿಲ್ಲ.
ಹಾಂ ರೀ, ಹಾಂ ರೀ ಅಣ್ಣಾರ.
ತುಡುಗ್ ಮಾಡಬಾರ್ದಮ್ಮ.
ಹಂಗ ಯಾರು ಮಾಡ್ತಾರ್ರಿ ಅಣ್ಣಾರ? ಕೆಲಸ ಮಾಡೋರು ಯಾರು ತುಡುಗ್ ಗಿಡಗ್ ಮಾಡಂಗಿಲ್ರಿ.
ಹಿಂಗ ಹೇಳ್ತಾರಮ್ಮ, ಫಸ್ಟ್ ಬಂದಾಗ ಕೆಲಸ ಮಾಡೋರು ಯಾರು ಮಾಡುದಿಲ್ರಿಪ್ಪ, ನಾವಂತರೂ ಹಂಗಿಲ್ಲ, ಬ್ಯಾರೆದವ್ರು ಇರ್ಬೋದು, ನಾವಂತರೂ ಹಂಗಿಲ್ಲ ಅಂತೇಳಿ ಎಲ್ಲರೂ ಹಿಂಗ ಹೇಳ್ತಾರಮ್ಮ. ರೊಕ್ಕ ನೋಡಿದ್ರ ಕಣ್ ತಿರುಗಿ ಬಿಡ್ತಾವ ಹಿಂಗೆ ಗುರು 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 ಅಂತೇಳಿ ತುಡುಗು ಮಾಡ್ತಾರ ಬಾಡ್ಯಾನ ಮಕ್ಕಳೇ.
ಇಲ್ರಿ ಇಲ್ರಿ ಅಣ್ಣ, ಮಾಡಂಗಿಲ್ರಿ.
ನಿನಗೆ ನಂಬಿ ಕೆಲ್ಸಕ್ಕೆ ಇಟ್ಕೊಳತ್ತೇನಮ್ಮ,
ಹ್ಞೂ ರೀ.
ಕೈ ಮುಗಿತೇನೆ, ತುಡುಗ್ ಗಿಡುಗ್ ಮಾಡಕ್ಕೆ ಹೋಗ್ಬೇಡ.
ಹಾಂ ರೀ ಅಣ್ಣ, ನಿಮಗೂ ಕೈ ಮುಗಿತೇನ್ರಿ, ಕೆಲಸ ಕೊಟ್ಟಿರಿ, ಹೊಟ್ಟಿ ಪಾಡಿಗೆ ಚಲೋ ಆತ್ರಿ ಅಣ್ಣ.
ಹ್ಞೂ,
ಹಾಂ.
ಗಿರಾಕಿ ಬಂದ್ರೆ ಪ್ಲೇಟ್ ಕೊಡು ಅಂತಿ.
ಹಾಂ ರೀ.
ಈಗೇನು ಬಾಂಡೆ ಗಿಂಡೆ ತೊಳೆದಿಲ್ಲ ಸಂಜಿಕ.
ಹಾಂ ರೀ. ಹಾಂ ರೀ. ಈಗ ಹೋಗ್ಲಿ ಅಣ್ಣ, ಇಲ್ಲೇ ಇರ್ಲಿ ರೀ ಅಣ್ಣ.
ಏನಮ್ಮ ಕೆಲ್ಸಕ್ಕೆ ಬಾಮ್ಮ, ನಂಗೆ ಒಬ್ಬಂಗ ನಿಗುದಿಲ್ಲ.
ಇಲ್ರಿ, ಮಾಡ್ತೇನ್ರಿ ಅಣ್ಣ.
ಹ್ಞೂ,
ಹಾಂ.
ಅಲ್ಲೋ ನಿನಗೆ ಎಷ್ಟು ಸಲ ಹೇಳ್ಬೇಕು ನಾನು? ಡಬ್ಬಿ ಕಟ್ಕೊಂಬ ಅಂತ ಹೇಳಿ ಎಷ್ಟು ಸಲ ಹೇಳ್ಬೇಕು?
ಏನು ಇಲ್ರಿ
ಒಂದಿನ ಚಲೋ, ಎರಡು ದಿನ ಚಲೋ. ಆ
ಮಿಸ್ತ್ರಿ, ನಾಳಿಂದ ಕಟ್ಕೊಂಡ್ ಬರ್ತೇನೆ ರೀ ಮಿಸ್ತ್ರಿ.
ಅದ ಹೇಳ್ತೀಯೋ ನೀ ದಿನ ಅದ್ರ ಹೇಳ್ತೀಯ ನಾಳಿಂದ ನಾಳಿಂದ ಅಂತ ಹೇಳಿ. ಏನು ಡಬ್ಬಿ ಕಟ್ಕೊಂಬಾ, ನಮ್ಮ ರೊಕ್ಕ ಹಾಕಿ ನಾವು ಊಟ ಮಾಡಿಸ್ತೀವಿ ನಿನಗೆ.
ನಾಳಿಂದ ಕಟ್ಕೊಂಡ್ ಬರ್ತೇನೆ ರೀ ಮಿಸ್ತ್ರಿ, ಪಕ್ಕಾ ರೀ.
ಆ ಈಗ ಏನು ಊಟ ಮಾಡಿಸ್ತೀವಿ ನೋಡ, ಅದು ಪಗಾರ್ನಾಗ ಕಟ್ ಮಾಡ್ಕೋತೀನಿ ನೋಡ್ ನಾನು.
ಹಾಂ ರೀ. ಇಲ್ಲಿ ತಗೋರಿ ಮಿಸ್ತ್ರಿ, ನಾಳಿಂದ ಕಟ್ಕೊಂಡ್ ಬರ್ತೇನೆ ರೀ.
ನನಗೆ ಏನು ಹೇಳ್ಬೇಡಪ್ಪ, ಪಗಾರ್ನಾಗ ಕಟ್ ಮಾಡ್ಕೋತೇನೆ ನೋಡ್ ನಾನು.
ಇಲ್ಲಿ ತಗೋರಿ ಮಿಸ್ತ್ರಿ.
ನೋಡ್ ಮತ್ತೆ ನಾಳಿಂದ ಕಟ್ಕೊಂಬರ್ಬೇಕ.
ಹಾಂ ಆಯ್ತು ರೀ ಮಿಸ್ತ್ರಿ.
ಬಂತ ನೋಡಿ ಹೋಟೆಲ್, ಬಾ ಜಲ್ದಿ ಬಾ, ಮಳಿ ಬಂತ ಓಡ. ಏನ್ ಮಳಿ ಮರ ಬರೋದು ಹೋಗುದು ಮಾಡತೈತಿ. ಏನೈತಪ್ಪ ತಿನ್ನಾಕ? ಬಾಯ್ಲೆ
ಏ ಏನಾತ್ರಿ ಅಣ್ಣ?
ಏನಾತು?
ಇಲ್ಲಿ ಏನೈತಿ ಇಲ್ಲಿ?
ಬಿರಿಯಾನಿ ಸೆಂಟ್ರ
ಮತ್ತೆ ಬಿರಿಯಾನಿ ಸೆಂಟ್ರ್ನ್ಯಾಗ ಹೊಕ್ಕಿ ಏನೈತೆ ಅಂತ ಕೇಳಾಕತ್ತಿ ಅಲ್ಲ, ಬಿರಿಯಾನಿ ಐತೆ ಮತ್ತೆ
ಅಷ್ಟು ಸಣ್ಣ ಹಾಕಿದ್ರೆ ಎಲ್ಲಿ ಕಾಣ್ಬೇಕ್ರಿ ಅದ?
ನೋಡ್ಬೇಕು.
ಅಣ್ಣಾರ ಭಾಳ ದೊಡ್ಡದು ಹಾಕಿರಿ.
ಏ ನೋಡ್ಬೇಕು, ಹಿಂಗೆ ಬರುವ ಹಿಂಗೆ ಹಿಂಗೆ ನೋಡಿ ಬರ್ಬೇಕು ಹಿಂಗೆ.
ಇರ್ಲಿ ಬರ್ರಿ ಅಣ್ಣ, ಇರ್ಲಿ.
ಏನ್ರಿ ಸಣ್ಣದ ಹಾಕ್ಯಾರ ಬಿರಿಯಾನಿ ಸೆಂಟರ್ ಅಂತ ಹೇಳಿ, ಅದು ಎಲ್ಲಿ ಕಾಣ್ಬೇಕದ?
ಹ್ಞೂ, ಏನು ಕೊಡ್ಲಿ?
ಏನ್ ಕೊಡ್ಲಿ?
ಏನಾತು?
ಇಲ್ಲಿ ಏನೈತಿ ಇಲ್ಲಿ?
ಬಿರಿಯಾನಿ
ಅದ ಕೊಡ್ ನಮಗ. ಏನು ತಾನ ಹೇಳ್ತಾನ ತಾನ ಕೇಳ್ತಾನಲ್ಲ ಮತ್ತ.
ಇರ್ಲಿ ಕೊಡ್ರಿ ಅಣ್ಣಾರ.
ಎರಡು ಹಾಪೇನು ಎರಡು ಕೊಟ್ರೆ?
ಎರಡು ಹಾಪ್ ಕೊಡು.
ಎರಡು ಹಾಪ್ರಿ ಕೊಟ್ಟೆ ರೀ. ತಗೋ ಪ್ಲೇಟ್ ಒರೆಸ, ಸಿರಿಲ್ ಒರೆಸೆ, ಪಟ್ ಪಟ್ ಒರೆಸ್ಮಾ. ಒರೆಸಿದ್ಯಾ?
ಹಾಂ ರೀ.
ಕೊಡಮ್ಮ.
ಹಿಡ್ರಿ ಅಣ್ಣಾರ.
ಅಣ್ಣಾರ, ಹೆಂಗಾಗೈತ್ರಿ ಬಿರಿಯಾನಿ?
ಒಂದ್ ತುತ್ತರ ತಿಂತಂತಡ್ರಿ, ಆಮೇಲೆ ಹೇಳ್ತೀನಿ ಹೆಂಗಾಗೈತೆ ಅಂತ ಹೇಳಿ.
ಇಲ್ರಿ, ಒಬ್ಬೊಬ್ರು ಹೆಂಗ್ ಮಾಡ್ತಾರೆ ಹೇಳ್ರಿ, ನಮ್ಮ ಅಂಗಡಿ ಒಳಗೆ ಹೆಜ್ಜೆ ಇಡುವಾಗ ಹೇಳ್ಬಿಡ್ತಾರ್ರಿ ಬಿರಿಯಾನಿ ಹೆಂಗೈತೆ ಅಂತೇಳಿ. ಅವ್ರು ನಮ್ಮ ಬಿರಿಯಾನಿ ವಾಸನೆ ಮೂಸೆ ಹೇಳ್ಬಿಡ್ತಾರ್ರಿ, ಬಿರಿಯಾನಿ ಮಸ್ತ್ ಐತಿ ನೋಡ್ರಿ ಅಣ್ಣಾರ ಅಂತೇಳಿ.
ಅದೆಲ್ಲ ಬರಬರಿ ರೀ, ಹಾಫ್ ಬಿರಿಯಾನಿಗೆ ಒಂದ ಹೋಳ.
ಆ ಬಿರಿಯಾನಿಗೆ ಒಂದ ಹೋಳ್ರಿ. ಮತ್ತೆ ಚಿಕನ್ ರೇಟ್ ಹೆಂಗಾಗೈತಿ, ಏರೈತಿ, ಮುಕುಳ್ಯಾರ ಹೆಂಗೆ ಏರೈತಿ ಗೊತ್ತೈತಿಲ್ರಿ ನಿಮ್ಗೆ?
ಏನ್ರಿ ಇನ್ನೊಂದು ಹೋಳ್ ಕೊಡ್ರಿ ಅಣ್ಣಾರ.
ಅಣ್ಣಾರ ಒಂದ ಒಂದು ಹಾಕಿ ಬಿಡ್ರಿ,
ಬರುದಿಲ್ರಿ, ಬರುದಿಲ್ರಿ.
ಕೊಡ್ರಿ ಅಣ್ಣ.
ಒಂದು ಹಾಕಿ ಬಿಡ್ರಿ ಅಣ್ಣ.
ನೀವು ಹಿಂಗೆ ಬೆನ್ನ ಹತ್ತಾಕತ್ರಿ, ಈಗ ನಾಯಿಗೆ ಹಿಡಿದು ನಾಯಿಗೆ ಕೊಯ್ದು ಹಾಕ್ಬೇಕಾಕೈತಿ ನೋಡ್ರಿ ನಿಮ್ಮ ಪ್ಲೇಟ್ನಾಗ.
ಏ ಬ್ಯಾಡ್ ಬಿಡು ಮಾರಾಯ, ಬ್ಯಾರೆ ಹೋಟೆಲ್ ಹೋಗು ನಾಳೆ ನಾವು.
ಏ ಬ್ಯಾರೆ ಹೋಟೆಲ್ ಅಲ್ರಿ, ತುಟ್ಟಿ ಆಗೈತಿ, ಹೆಂಗೆ ಕೊಡಾಕ್ ಬರ್ತೈತೆ ಹೇಳ್ರಿ ನೀವು?
ಇರ್ಲಿ ತಗೋರಿ.
ಹಂಗೆ ಮಾಡಿ ಇಡೀರಿ, ನಮ್ಮ ಹೋಟೆಲಿಗೆ ಬರ್ರಿ. ಹಾಂ, ಈಗ ಭಾಳ ವೇಸ್ಟ್ ಮಾಡಬೇಡ್ರಿ, ಸ್ವಲ್ಪ ಅದಾವ.
ಹಾಂ ರೀ ಅಣ್ಣ. ಹಾಂ ತೋರಿ ಅಣ್ಣಾರ, ಕೈ ಒರ್ಸಾಕ ಏನಾರ ಕೊಡ್ರಿ.
ಅರಿವಿ ರೀ ಕೈ ಒರ್ಸಾಕ.
ಹಾಂ ಅಣ್ಣ.
ನಮ್ಮ ಹೋಟೆಲ್ ಎಂತ ಅದೈತೆ ಹೇಳ್ರಿ, ಗಿರಾಕಿ ಬಂದು ಏನಾರ ಕೊಡ್ರಿ ಅಂತಂದ್ರ ಕೊಡ್ಲಾರ್ದ ಕಳ್ಸುದಿಲ್ರಿ ನಾವು ಅವ್ರಿಗೆ.
ಮತ್ತೆ ರೀ ಅಣ್ಣ?
ಅರಿವಿಲ್ರಿ ವರ್ಸಾಕ?
ಹಾಂ ಅಣ್ಣ.
ತಗೋರಿ ಒರ್ಸ್ಕೋರಿ.
ಏ ಬ್ಯಾಡ್ರಿ ಅಣ್ಣ.
ಏ ಒರೆಸ್ಕೋರಿ ನೀವು, ಟಿಶ್ಯೂ ಪೇಪರ್ ಗಿಪ್ಪರ್ ಇಲ್ಲ ಇಲ್ಲ ಅಂಗಡ್ಯಾಗ.
ಒರೆಸ್ಕೋರು ಒರೆಸ್ಕೋ.
ಒರೆಸ್ಕೋರಿ. ಆ ಟಿಶ್ಯೂ ಪೇಪರಿಗೆ ಮತ್ತೆ ರೊಕ್ಕ ಕೊಡೋದಾಕೈತೆ ಅಂತ ಹೇಳಿ ತರದಿಲ್ರಿ ನಾವು ಅವನ್ನ.
ಹಾಂ ಹೌದ್ರಿ ಅಣ್ಣ.
ಚಲೋ ಆತ್ ತಗೋರಿ ಇದ.
ಹಾಂ ರೀ, ಹಿಂಗೆ ಯಾರ ಟಿಶ್ಯೂ ಪೇಪರ್ ಏನಾರ ಕೊಡ್ರಿಪ್ಪ ಅರ್ಬಿ ಒರ್ಸಾಕಂದ್ರೆ ಇದನ್ನ ಹಿಂಗೆ ಕೊಟ್ಟು ಬಿಡುದ್ರಿ ಹಿಂಗೆ.
ಹಾಂ
ಹ್ಞೂ ತಗೋರಿ, ನೀವು ಒರೆಸ್ಕೋರಿ.
ಏಟಾತ್ರಿ ಅಣ್ಣ?
ಸಾಕು ಬಿಡ್ರಿ ಅಣ್ಣ.
160 ರೂಪಾಯಿ ನೋಡ್ರಿ.
ಕಡಿಮೆ ಮಾಡ್ರಿ.
ತರಕಾರಿ ಅಂಗಡಿಗೆ ಬಂದಿರಿ ನೀವು, ಕಡಿಮೆ ಮಾಡಿಕೊಡ್ರಿ ನೋಡಿ ಹಿಡೀರಿ ಅನ್ನಾಕೆ.
ಆಯ್ತು ತಗೋರಿಪ್ಪ. ಹ್ಞೂ ತಗೋರಿ. ನೋಡ್ಲಿ, ಕಟ್ ಮಾಡ್ತೇನೆ ನೋಡ, ರೊಕ್ಕ ಕೊಟ್ಟೆ ನೋಡಲಿ ನಿಂದು.
ಹಂಗೆ ಮಾಡಬೇಡ್ರಿ ಮಿಸ್ತ್ರಿ.
ಫಸ್ಟ್ ಬೋಡ್ಗಿ ನೋಡ್ರಿ ನಿಮ್ದ.
ಹಾಂ ರೀ ಅಣ್ಣ.
ಹಾಂ ರೀ, ಬರ್ರಿ ಮತ್ತೆ ಹಂಗೆ ಏನಾರ. ಹಾಂ, ಬಿರಿಯಾನಿ ತಿನ್ನೋದಿತ್ತಂದ್ರೆ ಪ್ಲೇಟ್ ತೊಳಿ ಮಾವು.
ಹಾಂ ಬರ್ತೇವ್ರಿ.
ಏನು ಬೇಕು?
ವಿಮಲ್ ಐತೆ ನಾನ?
ವಿಮಲ? ಎಷ್ಟು ವಿಮಲ?
ಐತೆ, ಯಾರು ಕೊಡೋಣ?
ಹ್ಞೂ ತಗೋ.
ಇನ್ನೊಂದು ಎಕ್ಸ್ಟ್ರಾ ತಂಬಾಕು ಕೊಡೋಣ.
ಎಕ್ಸ್ಟ್ರಾ ಬರುದಿಲ್ಲ ಅವು. ಬರೋಬ್ಬರಿ ಎಣಿಸಿ ಇಟ್ಟಿರ್ತಾರ.
ಇರ್ಲಿ ಕೊಡೋಣ, ಇರ್ಲಿ.
ಇಲ್ಲೋ ಎಣಿಸಿ ಹಾಕಿರ್ತಾರ ಅವ್ರು.
ಈ ಅಣ್ಣ ಇರ್ಲಿ ಕೊಡ, ಒಂದ ಕೊಡ.
ಬರುದಿಲ್ಲ ಬರುದಿಲ್ಲ.
ಇರ್ಲಿ ಕೊಡೋಣ, ಇರ್ಲಿ.
ಇಲ್ಲಿ ಬರುದಿಲ್ಲ.
ಹಂಗ
ಏ ಎಲ್ಲಿದ್ರ ಬರ್ತೀರೋ? ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂದ್ರ ನಾವು ರೆಡಿ ಮಾಡಿ ಹಾಕಿರ್ತೇವೆ ಅದ್ರಾಗ.
ಇರ್ಲಿ ಕೊಡೋಣ.
ಬರುದಿಲ್ಲ ಬರುದಿಲ್ಲ, ಹಂಗೆ ಕೈಗೆ ಹಾಕಕ್ ಹೋಗ್ಬೇಡ.
ಇನ್ನ ಬರ್ಬೇಕು ಕೊಡೋನು, ಬಾಯಿ ಹಿಡಿದು ಬಿಡ್ತಾನ.
ಬಾಯ್ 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 ತಗೋ ಒಂದು ಮಸಾಲ ನಾನ ತಿಂತೇನೆ.
ಪ್ರಯಾಣಿಕರೇ ಗಮನಕ್ಕೆ, ಬಿರಿಯಾನಿ ತಿನ್ರಿ ಪಟ ಪಟ.
ತಿನ್ನೋನ್ ತಗೋರಿ.
ಏ ಏ ತಡಿಲೇ, ತಿನ್ನು, ಏನು ಮಾಡೋಣ ಹೇಳ. ಏನು ಒಂದು ಪೆಗ್ ಹಾಕಿ ಬರೋನು ವಾಪಸ್ ಹೋಗಿ.
ಬ್ಯಾಡ, ಮೊದಲು ಊಟ ಮಾಡೋಣ, ಆಮೇಲೆ ಹೋಗೋಣ ಹೊಡ್ಯಾಕ ಎಣ್ಣೆ.
ಏ ಚೋದಿಗೆ ಈಗ ಕುಡ್ದೇವಿ, ಈಗ ಮತ್ತೆ ತಿಂದ ಮತ್ತೆ ಮೇಲೆ ಕುಡ್ದೇವಿ ಅಂದ್ರೆ ವಾಂತಿ ಬರೋಂಗಿಲ್ಲ ಎಲ್ಲ.
ಆಗ್ಲಿಲ್ಲ, ಎಲ್ಲ ಹೊರಗೆ ಬೀಳಿ, ಇನ್ನೊಮ್ಮೆ ಕುಡಿಯೋಣ ಅಂತ.
ಅಯ್ಯೋ ಚೋದಿ ಮಗಪ್ಪ, ನೀ ತಿನ್ ತಿನ್ನು.
ಇದ್ರ ಕಸಾನ ಆಯ್ತಲ್ಲ ಮರ.
ಏ ಕಸ ಕೊತ್ತಂಬರಿ ಅದ.
ಓ, ಕಾಣಾಕತ್ತಿಲ್ಲ ನನಗೆ.
ಏನು ಏನು ಕಾಣ್ತೈತಿ ನಿಂಗೆ? ತಿನ್ನು.
ಫುಲ್ ಟೈಟ್ ಆಗ್ಯಾರ ಬಾಡ್ಯಾನ ಮಕ್ಕಳು. ಇವ್ರ ಕಡೆ ಹೆಂಗಾದ್ರೂ ರೊಕ್ಕ ತಕ್ಕೊಂಡ ಕಳಿಸಿಬಿಡ್ಬೇಕು ಇವ್ರಿಗೆ. ಮತ್ತು ಬಿರಿಯಾನಿ ರೊಕ್ಕನೂ ಇರ್ಲಿಲ್ಲ ಅಂದ್ರೆ ಏನು ಮಾಡುದಪ್ಪ? ಐತಿ ಇನ್ನೂ ಭಾಳ ಐತಿ.
ಹೊಟ್ಟೆ ತುಂಬುತ್ತ ನೋಡಪ್ಪ, ಬದ್ದ ಸಿರಿ.
ಮುಗೀತ ಅರ್ಧ ಸಿರಿ ಇತ್ತಿಲ್ರಿ.
ಹಾ ಕೈನ
ಅಣ್ಣಾರ ತಾಟ್ರಿ.
ಓ ಏ ತಮ್ಮ, ಎಲ್ಲಿ ಪ್ಲೇಟ್ ಎಲ್ಲಿ ಒಯ್ಯಾಕತ್ತಿ?
ಏನು? ಏ ನಮ್ದಲ್ಲ ಅದ ಪ್ಲೇಟ್.
ನಮ್ದಪ್ಪ ಪ್ಲೇಟ್, ಹೋಟೆಲ್ನಾಗಿಲ್ ಪ್ಲೇಟ್ ಎಲ್ಲಿ ಒಯ್ಯಾಕತ್ತಿ ಹಂಗೆ?
ಏ ನಾ ಭಿಕ್ಷೆ ಬೇಡಕ್ ತಗೊಂಡ್ಬಂದಿದ್ದೆ ಅಂತ ಮಾಡಿದ್ದೆ ಅದ.
ಭಿಕ್ಷೆ ಬೇಡಾಕೆ ಭಾಳ ಶಾಣೆ ಅದಿ. ಊಟ ಮಾಡಿದ್ ರೊಕ್ಕ ಕೊಡಿಲ್ಲ.
ರೊಕ್ಕ?
ಏ ಹಾ ಪ್ಲೇಟ್ ತೊಗೊಂಡ ಹೊಂಟಾನ್ರಿ ನೀವು.
ಏ ರೊಕ್ಕ ಕೊಡ್ಲಿ.
ನೋಡ್ರಿ, ಕೊಡವಲ್ರಾಗ್ಯಾರಿ ಕಸ್ಕೊಂಡ್ರು.
ಹಾ
ಏ ಪ್ಲೇಟು ಕೈಯಾಗನ್ ಪ್ಲೇಟ್.
ಏ
ತಾ ರೊಕ್ಕ ತಾ, ಬಿರಿಯಾನಿ ತಿಂದಿದ್ದು
ಬಾ, ಬಿರಿಯಾನಿ ತಿಂದಿ ಮಗನ.
ಬಿರಿಯಾನಿ
ರೊಕ್ಕ.
ಬಿರಿಯಾನಿ ತಿಂದ, ಎಗ್ ರೈಸ್ ತಿಂದೇವು, ಬಿರಿಯಾನಿ ಹೆಂಗೆ ಹೇಳತ್ತೀನಿ?
ಹಾ
ಎಗ್ ರೈಸ್ ಏಕ್ ನಂಬರ್ ಇತ್ತು ಎಗ್ ರೈಸ್.
ಎಗರೇಸ ಬಾಯಿ ಐತೋ ಏನಾಯ್ತೋ ಟೇಸ್ಟ್ ಗೊತ್ತಾಗಿಲ್ಲ ಅಷ್ಟು.
ಹಾಂ
ಬಿರಿಯಾನಿ ತಿಂದು ಎಗರೇಸ್ ತಿಂದೆ ನನ್ನ ಹಾಕತ್ತೀರಲ್ಲ ಬಾಡ್ಯಾನ ಮಕ್ಕಳು. ಒಂದೊಂದು
ಎಷ್ಟಾತು ನಿಂದು? ಎಷ್ಟಾತು?
160 ರೂಪಾಯಿ ಕೊಡ್ರಿ.
ಏ ಕೊಡ್ಲಿ, ನೀ ಕೊಡು,
160 ರೂಪಾಯಿ.
ಹಾಂ
ನನ್ನ ಕಡೆ ಇಲ್ಲ.
ಏನ್ರಿ ಈ ಕಡೆ?
ಭಾಳ ಕುಡಿತಾರ ಬಾಳ್ರಿ ಇಲ್ಲಿ ಹುಡುಗರು.
ನೋಡ್ರಿ ಇಲ್ಲಿ.
ಇತ್ತಗೋ 500 ರೂಪಾಯಿ 190 ನಿನ್ನ ನೋಡಿ.
ಏನು ರೊಕ್ಕ ಇಲ್ಲ ಅಂತ ಮಾಡಿದ್ದೆ ನಾನು.
ಹಾ, ಯಾಕೆ ಇರಂಗಿಲ್ಲ, ಈಗ ಮತ್ತೆ ಹೊಡೆದು ಬರ್ತೇವೆ ತಡಿ, ಮತ್ತೆ ಊಟ ಮಾಡ್ತೀವಿ ಇಲ್ಲಿ ಬಂದ.
ನಿನ್ ಕಡೆ ಅದಾವೇನು?
ಏ ಬಿರಿಯಾನಿ ಮಾತ್ರ ಮಸ್ತ್ ನಂಬರ್ 1.
ಇತ್ತು 200 ಆತ.
ಹಾ.
200 ಅವು 40 ಕೊಟ್ಟೇನಿಲ್ರಿ.
ಒಂದ್ರ
200 ಅದು, ಇವು 300 ಅದಾವ ನೋಡ್ರಿ, ಅನಸ್ಕೋರಿ.
ಬರೋಬರಿ ಅದಿಲ್ಲ, ಇರ್ಲಿ ಬಿಡ, ಉಳ್ದಿದ್ದ ಟಿಪ್ ಅಂತ ಇಟ್ಕೋ.
ಟಿಪ್ಸ್ ನೀವು ಕೊಡ್ತೀರಿ?
ಹಾ ಮತ್ತ
Enjoy your life bro.
Golden life. ಏ
ಎಟ್ಟು ಮಾತಾಡ್ತಾರ ನೋಡ್ರಿ ಅವ್ರು.
ಬರ್ತ.
ನಾನು ಅದ ಹೇಳಾಕತ್ತೇನ್ರಿ.
ಇವ್ರ ಹಣೆ ಬರ ಹೆಂಗೆ ಹೇಳ್ರಿ?
ಹೇಳ್ರಿ.
4 ದಿನ ದುಡಿತಾರ್ರಿ, 4 ದಿನ ಕುಡಿತಾರ್ರಿ, 6ನೇ ದಿನಕ್ಕೆ ಸಿವಿಲ್ನಾಗ ಅಡ್ಮಿಟ್ ಇರ್ತಾರ್ರಿ ಬಾಡ್ಯಾನ ಮಕ್ಕಳ ಚಡ್ಡ್ಯಾಗ ಹೇತ್ಕೊಂಡ.
ಚೀ ಚೀ ಚೀ, ಅರ್ಬಿ ನೋಡಿದ್ರ ಎಷ್ಟ್ ಟಿಪ್ ಟಾಪ್ ಹಾಕೊಂಡಾರ್ರಿ ಮತ್ತೆ.
ಅವು ಮತ್ತೆ ಸಿಗ್ತಾವ್ರಿ ರಸ್ತೆದ ಮಾಲ್ ಸಸ್ತಾದಾಗ ಸಿಗ್ತಾವ. 300 ರೂಪಾಯಿ ಶರ್ಟ್, 500 ರೂಪಾಯಿ ಪ್ಯಾಂಟೆ. ನೀವು ಪ್ಲೇಟ್ ತೊಳಿರಿ ಯಾಕಾರ, ನೀವು ಪ್ಲೇಟ್ ತೊಳಿರಿ ಏನು ಮಾತು ಬಿಡ್ರಿ ನೀವು.
ಇವತ್ತು ನೋಡಿ ನಾವು ದಿಲ್ದಾರ್ ನೋಡ್ಲೆಪ್ಪ. ಇವತ್ತು ಮತ್ತೆ ಏನು ಮಾಡೋಣ, ಅಲ್ಲಿ ಫಸ್ಟ್ ಟೈಮ್ ಕುಡ್ದೇವಿ ಈಗ.
ಹಾ.
ಈಗ ಲಾಸ್ಟ್ ಟೈಮ್ ಮಾಡ್ಬಿಡು, ಇನ್ನೊಂದ್ಸಲ ಕುಡ್ದು.
ಫುಲ್ ಹೊಟ್ಟೆ ತುಂಬಿ ಕುಡಿಯೋನ್ಲೇ ದೋಸ್ತ.
ಹಾ, ಹೊಟ್ಟೆ ತುಂಬಿ ಕುಡಿಯೋಣ.
ಹಾ.
ಹಾ.
ಹಾ, ಫುಲ್.
ನಡಿ.
ಹಾ.
ಭಾರಿ ಮಜಾ ಅಲ್ಲೇ.